मम्मा के समान गुणमूरत और शक्ति स्वरूप स्थिति के लिए योग साधना। चित्त की सफाई के गुण से हर संकल्प सिद्धि होने की शक्ति। ಚಿತ್ತದ ಸ್ವಚ್ಛತೆಯ ಗುಣದಿಂದ ಪ್ರತಿ ಸಂಕಲ್ಪ ಸಿದ್ಧಿಯಾಗುವಂತಹ ಶಕ್ತಿ. मम्मा का चित्त बिल्कुल साफ था। वे अंदर बाहर समान रही। जो सोचा वही बोला और वही किया। ಮಮ್ಮರವರ ಚಿತ್ತ ಬಹಳಷ್ಟು ಸ್ವಚ್ಛ ಇತ್ತು. ಒಳಗೂ ಹೊರಗೂ ಸಮಾನ. ಏನು ಯೋಚಿಸ್ತಿದ್ರು ಅದನ್ನೇ ಮಾತನಾಡ್ತಿದ್ರು, ಏನ್ ಮಾತಾಡ್ತಿದ್ರು ಅದರಂತೆ ನಡೀತಿದ್ರು. ಚಿತ್ತ ಮೇ ಕೇವಲ್ ಏಕ್ ಬಾಬಾ ಕೋ ಹಿ ಬಸಾಯ. ಚಿತ್ತದಲ್ಲಿ ಕೇವಲ ಒಬ್ಬ ತಂದೆಯೇ ನೆಲೆಸಿದ್ರು. कोई भी व्यक्ति या वस्तु ने मम्मा को अपनी तरफ आकर्षित नहीं किया. ಯಾವುದೇ ವ್ಯಕ್ತಿ ಅಥವಾ ವಸ್ತು ಮಮ್ಮರವರನ್ನು ತನ್ನ ಕಡೆಗೆ ಆಕರ್ಷಣೆ ಮಾಡಿಲ್ಲ. ಏಕವ್ರತ होने के कारण उनके संकल्प भी बहुत शुद्ध और शक्तिशाली बनते गए. ಏಕವ್ರತ ಇರುವ ಕಾರಣದಿಂದ ಸಂಕಲ್ಪ ಬಹಳಷ್ಟು ಶುದ್ಧ ಮತ್ತು ಶಕ್ತಿಶಾಲಿ ಆಗ್ತಾ ಹೋಯಿತು. इससे वे ಸಿದ್ಧಿ ಸ್ವರೂಪ ಬನ್ ಗಯಿ. ಯಾವಾಗ ಚಿತ್ತದಲ್ಲಿ ಏಕವ್ರತ, ಯಾವ ಆಕರ್ಷಣೆ ಇಲ್ಲ, ಸಂಕಲ್ಪ ಶುದ್ಧ, ಸಂಕಲ್ಪ ಶಕ್ತಿಶಾಲಿ, ಆವಾಗ ಸಿದ್ಧಿ ಸ್ವರೂಪ. ऐसे हमें भी अपना चित्त शुद्ध साफ रखना, ಏಕವ್ರತ बनकर रहना है. ನಾವು ಸಹ ನಮ್ಮ ಚಿತ್ತವನ್ನ ಶುದ್ಧವಾಗಿಟ್ಟುಕೊಳ್ಳೋಣ, ಸ್ವಚ್ಛವಾಗಿಟ್ಟುಕೊಳ್ಳೋಣ, ಏಕವ್ರತಾಧಾರಿಯಾಗಿರೋಣ. ಬನ್ನಿ ಯೋಗಾಭ್ಯಾಸ. ನಾನು ಆತ್ಮಜ್ಯೋತಿ. ನಾನು ಪವಿತ್ರ ಜ್ಯೋತಿ, ಪರಿಶುದ್ಧವಾದ ಜ್ಯೋತಿ, ಶುದ್ಧ ಸ್ವಚ್ಛವಾದ ಜ್ಯೋತಿ.
ಯಾವುದೇ ಬಹಿರ್ಮುಖತೆಯ ಆಕರ್ಷಣೆಯಲ್ಲಿ ಬರದೇ ಇರುವ ಏಕೇಶ್ವರನ ಪ್ರೀತಿಯಲ್ಲೇ ಮುಳುಗಿರುವ ಏಕವ್ರತಾಧಾರಿ ಆತ್ಮ ನಾನು. ಪರಂಜ್ಯೋತಿ ಸ್ವರೂಪ ಪರಮಾತ್ಮನ ಆಶೀರ್ವಾದದಲ್ಲಿ ಬೆಳೆಯುತ್ತಿರುವ ಪವಿತ್ರ ಶುದ್ಧ ಶ್ರೇಷ್ಠ ಆತ್ಮ ನಾನು. ನಾನು ಆತ್ಮ ಶಾಂತ ಸ್ವರೂಪ, ಸ್ವೀಟ್ ಸೈಲೆನ್ಸ್. जहाँ पवित्रता है वहाँ शांति ही शांति है। ಆತ್ಮಜ್ಯೋತಿ ಆಳವಾದ ಶಾಂತಿಯ ಅನುಭೂತಿಯಲ್ಲಿದ್ದೇನೆ. ಪರಿಶುದ್ಧವಾದ ಆತ್ಮಜ್ಯೋತಿ, ಪವಿತ್ರ ಆತ್ಮಜ್ಯೋತಿ, ಪವಿತ್ರತಾ ಸಾಗರ ತಂದೆಯ ಛತ್ರಛಾಯೆಯಲ್ಲಿದ್ದೇನೆ. ಪವಿತ್ರತಾ ಸಾಗರ ತಂದೆಯಿಂದ ಪವಿತ್ರತೆಯ ಪ್ರಕಂಪನಗಳು ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ. ಬಾಬಾ ಪವಿತ್ರ ಸಾಗರ, ಬಾಬಾ ಪರಮ ಪವಿತ್ರ, ಇಡೀ ವಿಶ್ವದಾತ್ಮರನ್ನು ಪಾವನಗೊಳಿಸಿ ಪಾವನ ಜಗತ್ತನ್ನು ನಿರ್ಮಿಸುವ ಪತಿತ ಪಾವನ ಬಾಬಾ, ಪರಮ ಪಾವನ ಬಾಬಾ ತಂದೆಯ ಪಾವನತೆಯ ಪವಿತ್ರತೆಯ ಶಕ್ತಿ ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ. ಆತ್ಮ ಪಾವನ ಜ್ಯೋತಿ, ಪವಿತ್ರ ಜ್ಯೋತಿ, ಶುದ್ಧ ಸಂಕಲ್ಪಗಳ ಪ್ರಕಂಪನ, ಯೋಗದ ಶಕ್ತಿಶಾಲಿ ಪ್ರಕಂಪನದಿಂದ ಸುತ್ತಮುತ್ತಲಿನ ವಾತಾವರಣ ಶುದ್ಧ, ಶಾಂತ, ಆಕರ್ಷಣಮಯವಾಗುತ್ತಿದೆ. ನನ್ನಾತ್ಮ ಪವಿತ್ರ ಜ್ಯೋತಿ, ನನ್ನಾತ್ಮ ಶಾಂತಮಯ ಜ್ಯೋತಿ. Sweet silence, dead silence. ಶಾಂತಿಯೇ ಶಾಂತಿ, ಶಾಂತಿಯೇ ಶಾಂತಿ.
अंतर मन में ज्योति जगा लो, होगा दूर अंधेरा। ओम शांति, ओम शांति, ओम शांति।